ತುಮಕೂರು ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್ನ ನಿರ್ದೇಶಕರ ಸ್ಥಾನಗಳಿಗೆ ಕಳೆದ ಭಾನುವಾರ ಚುನಾವಣೆ ನಡೆದಿದ್ದು, ಶಿರಾ ತಾಲೂಕಿನಲ್ಲಿ 28 ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಪೈಕಿ 2 ಸಂಘಗಳನ್ನು ಹೊರತುಪಡಿಸಿ ಇನ್ನೆಲ್ಲ ಸಂಘಗಳಲ್ಲಿ ಪ್ರತಿನಿಧಿ ಆಯ್ಕೆ ಹಾಗೂ ಪ್ರತಿನಿಧಿ ಫಾರಂ ನೀಡುವಲ್ಲಿ ಹಸ್ತಕ್ಷೇಪ ನಡೆದಿದೆ ಎಂದು ಪರಾಜಯಗೊಂಡ ಅಭ್ಯರ್ಥಿ ಎಸ್ಆರ್ ಗೌಡ ಆರೋಪಿಸಿದ್ದಾರೆ. ಶಿರಾನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತುಮಕೂರು ಡಿಸಿಸಿ ಬ್ಯಾಂಕ್ನ 14 ನಿರ್ದೇಶಕ ಸ್ಥಾನಗಳಲ್ಲಿ 8 ಸ್ಥಾನಗಳಿಗೆ ಅವಿರೋಧ ಆಯ್ಕೆ ನಡೆದಿತ್ತು. ಉಳಿದ 6 ಎ ವರ್ಗದ ನಿರ್ದೇಶಕ ಸ್ಥಾನಗಳಿಗೆ ತಿಪಟೂರು, ಕುಣಿಗಲ್, ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ಪಾವಗಡ, ಶಿರಾ ತಾಲೂಕುಗಳ ವಿಎಸ್ಎಸ್ಎನ್ ಸದಸ್ಯರುಗಳಿಂದ ತಲಾ ಒಂದೊಂದು ಸ್ಥಾನ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಶಿರಾ ತಾಲೂಕಿನ ಬಹುತೇಕ 28 ವಿಎಸ್ಎಸ್ಎನ್ ಸಂಘಗಳ ಪೈಕಿ 2 ಸಂಘಗಳನ್ನು ಹೊರತುಪಡಿಸಿ ಇನ್ನೆಲ್ಲ ಸಂಘಗಳಲ್ಲಿ ಆಯಾ ಕಾರ್ಯದರ್ಶಿಗಳು ಹಾಗೂ ಮೇಲ್ವಿಚಾರಕನ ಪೂರ್ವ ನಿಯೋಜಿತ ಸಂಚು ರೂಪಿಸಿ ಸಾಲ ಸೌಲಭ್ಯ ನೀಡುವುದಿಲ್ಲ, ಹೀಗೆ ಹಲವು ರೀತಿಯಾಗಿ ಬೆದರಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾರದರ್ಶಕವಾಗಿ ಆಡಳಿತ ಮಾಡಲು ಬಿಡಲಾರದ ಸ್ಥಿತಿ ನಿರ್ಮಾಣವಾಗಿದೆ. ಖಾಲಿ ಇರುವ ಸಭಾ ನಡವಳಿಕೆ ಪುಸ್ತಕಕ್ಕೆ ನಿರ್ದೇಶಕರ ಸಹಿ ಮಾಡಿಸಿ ಸೂಚಕರಾಗಲು ಚುನಾವಣೆಗೆ ಸ್ಪರ್ಧಿಸುವ ಅವಕಾಶವಿಲ್ಲದೆ ರೀತಿ ಮತ ಚಲಾಯಿಸುವುದಕ್ಕೆ ಮಾತ್ರ ಅವಕಾಶ ಕಲ್ಪಿಸಿಕೊಡುವ ರೀತಿ ಎಲ್ಲಾ ತರಹದ ಸಂಚನ್ನ ರೂಪಿಸಿ ಪ್ರತಿನಿಧಿಯ ಫಾರಂ ತಮ್ಮ ಬಳಿಯೇ ಇಟ್ಟುಕೊಂಡು ಸದಸ್ಯರೇ ಪ್ರತಿನಿಧಿಯನ್ನ ಆಯ್ಕೆ ಮಾಡುವ ಪರಮಾಧಿಕಾರವನ್ನ ಕಸಿದು ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಕೊಡುತ್ತಿರುವುದು ನಾವು ಕಣ್ಣಾರೆ ಕಂಡ ದೃಶ್ಯ ಸತ್ಯ. ಯಾವುದೇ ಸಹಕಾರಿ ಸಂಘ ಸಂಸ್ಥೆಗಳು ಯಾರೋ ಒಬ್ಬರ ಕಪಿಮುಷ್ಟಿಯಲ್ಲಿದ್ದರೆ ಅಂತಹ ಸಂಘಗಳು ಪ್ರಗತಿ ಹೊಂದಲು ಸಾಧ್ಯವಿಲ್ಲ. ಇಂತಹ ಚುನಾವಣೆ ಪ್ರಜಾಪ್ರಭುತ್ವದ ಕಗ್ಗೊಲೆಗೆ ಸಾಕ್ಷಿಯಾಗಿದೆ. ಒಬ್ಬರ ಕಪಿಮುಷ್ಟಿಯಲ್ಲಿರುವ ಸಹಕಾರಿ ಕ್ಷೇತ್ರದ ಚುನಾವಣೆ ಭಯದ ವಾತಾವರಣ ನಡೆಯುವಂತಾಗಿದೆ ಎಂದು ಆರೋಪ ಮಾಡಿದರು. ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಆಗದ ರೀತಿ ಈ ಹಿಂದೆ ಮಿಲ್ಕ್ ಯೂನಿಯನ್ ಚುನಾವಣೆ ನಡೆದಿತ್ತು. ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನನಗೆ ಮತ ಚಲಾಯಿಸಿದ ಎಲ್ಲ ಪ್ರತಿನಿಧಿಗಳಿಗೂ ಧನ್ಯವಾದ ಅರ್ಪಿಸಿದರು.
ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಏನ ಸದಸ್ಯರುಗಳು ಭಾಳ ಕಡಿಮೆ. ಆದರೂ ಕೂಡ ಅವುಗಳೊಂದು ಪ್ರತಿಷ್ಠೆಯ ಚುನಾವಣೆಯಾಗಿ ಹೊರಹೊಮ್ಮತಕ್ಕಂಥ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಸುಮಾರು 29 ಮತಗಳಿದ್ದು, ಅದರಲ್ಲಿ ಆ ಅಷ್ಟು ಮತಗಳನ್ನು ಒಂದು ರೀತಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾದಂಥ ರೀತಿಯಲ್ಲಿ ಈ ಚುನಾವಣೆಯನ್ನು ಈ ಬಾರಿ ನಡೆಸಿದ್ದಾರೆ. ಯಾಕೆಂದರೆ ಈಗಾಗಲೇ ಸಹಕಾರಿ ಕ್ಷೇತ್ರಗಳಲ್ಲಿ ಯಾರದೇ ಒಬ್ಬರು ಕಪಿಮುಷ್ಟಿಗಾಗ್ಲಿ, ಒಬ್ಬ ನಿರಂಕುಶ ಪ್ರಭುತ್ವದ ಅಡಿನಲ್ಲಿ ಸಹಕಾರಿ ಕ್ಷೇತ್ರಗಳಿದ್ರೆ ಅವು ನಶಿಸಿ ಹೋಗ್ತಕ್ಕಂಥದ್ದು ಈಗಾಗಲೇ ಬಹಳಷ್ಟು ಸಂಘಗಳು ಮುಚ್ಚೋಗಂಥ ಸ್ಥಿತಿನಲ್ಲಿ ಇದ್ದಾವೆ. ಎಲ್ಲೋ ಒಂದು ಕಡೆ ಆ ಕೇಂದ್ರ ಸರ್ಕಾರದ ಆ ನಬಾರ್ಡ್ನ ಸಹಾಯ ಇರ್ತಕ್ಕಂಥದ್ದು ಇವುಗಳೆಲ್ಲವೂ ಕೂಡ ಬಂದಿರೋದ್ರಿಂದ ಇವತ್ತು ರೈತರ ಒಂದು ರೀತಿ ಸಾಲ ಸೂಲ ಕೊಟ್ಟು ಇವತ್ತು ಉಸಿರಾಡ್ತಕ್ಕಂಥ ಸ್ಥಿತಿನಲ್ಲಿ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರಿಗೆ ಪಾರದರ್ಶಕವಾಗಿ ಆಡಳಿತ ಮಾಡೋಕ್ಕೆ ಬಿಡಲಾರ್ದಂತಹ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಸುಮಾರು ಒಂದು ತಿಂಗಳ ಹಿಂದೆನೇ ಕೂಡ ಇವತ್ತು ಆಯಾ ಏನು 29ರಲ್ಲಿ 2 ಬಿಟ್ಟು, ನಂದೊಂದು ಉಗ್ರನೊಂದೊಂದು ಬಿಟ್ಟು, ಇನ್ನು 27 ಸಹಕಾರಿ ಏನ ನಮ್ಮ ಪ್ರಾಥಮಿಕ ಪತ್ತಿನ ಸಹಕಾರಿ ಆ ಸಂಘಗಳಿಂದ ಆ ರೆಜುಲೇಷನ್ ಬುಕ್ಸನ್ನ ಬ್ಯಾಂಕಿಗೆ ತಾಂಬಂದು ಬ್ಯಾಂಕಲ್ಲಿ ಇವತ್ತು ಅಲ್ಲಿ ರೆಜುಲೇಷನ್ ಮಾಡ್ತಾರೆ. ಅಲ್ಲಿ ತಮಗೆ ಬೇಕಾಗ್ತಕ್ಕಂಥ ಡೆಲಿಗೇಟ್ನ ಆಯ್ಕೆ ಮಾಡ್ತಾರೆ. ಸುಮಾರು ಒಂದು ತಿಂಗಳಿಂದನೇ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಏನು 12 ಜನ ಸದಸ್ಯರು ಇವತ್ತು ಅವ್ರು ಕೇವಲ ಸೈನಿಂಗ್ ಮಾತ್ರ ಸೀಮಿತರಾಗಿರ್ಬೇಕು. ಅವ್ರ ಖಾಲಿ ರೆಜುಲೇಷನ್ಗೆ ಬುಕ್ಸಿಗೆ ಸೈನ್ ಹಾಕಿ ಆ ಸೂಪರ್ವೈಸರ್ ಒತ್ತಡಕ್ಕೆ ಬ್ಯಾಂಕಿಗೆ ಕೊಡಬೇಕು. ಅಲ್ಲಿ ಬ್ಯಾಂಕ್ನ ಕೂತ್ಕೊಂಡು ಏನು ಅವರ ಒಂದು ಏನು ಪಟಾಲಂ ಏನಿರ್ತೈತೋ ಅವರು ಈ 12 ಜನದಲ್ಲಿ ಇವನಿಗೆ ಓಟ್ ಕೊಟ್ರೆ ಇವನಿಗೆ ಡೆಲಿಗೇಟ್ ಕೊಟ್ರೆ ಇವ್ನು ನನ್ಗೆ ಓಟ್ ಹಾಕ್ತಾನ, ಇಲ್ಲ ಇವನಿಗೆ ಕೊಡ್ಬೇಕಾ ಇವನಿಗೆ ಕೊಡುವ, ಈ ರೀತಿ ತೀರ್ಮಾನ ಆಗ್ತಕ್ಕಂಥದ್ದು ನಿಜ ಕೂಡ ಈ ತಾಲೂಕಿನ ಒಂದು ದುರ್ಗತಿ. ಇಡೀ ಒಂದು ಸಹಕಾರಿ ಕ್ಷೇತ್ರದಲ್ಲೇ ಕೂಡ ಇಂತಹ ಅಧಪತನದ ಸ್ಥಿತಿ ನಿಜ ಕೂಡ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು ನಾವು ಈ ಬಾರಿ ನೋಡಿದ್ವಿ. ಕಳೆದ ಆಲೆ ಸುಮಾರು 25-30 ವರ್ಷಗಳಿಂದಲೂ ಕೂಡ ಇದನ್ನು ನಿರಂತರವಾಗಿ ನಡ್ಕೊಂಬಂದಿದೆ. ಇವತ್ತು ಆ ಏನು ಆ ಸಹಕಾರಿ ಸಂಘಗಳಲ್ಲೇ ಕೂಡ ಆ ಡೆಲಿಗೇಟ್ ಆಯ್ಕೆ ಮಾಡ್ತಕ್ಕಂಥ ಒಂದು ಪರಮಾಧಿಕಾರ ಇರ್ತಕ್ಕಂಥದ್ದು ಆ ಸದಸ್ಯರಿಗೆ, ಅಲ್ಲಿನ ನಿರ್ದೇಶಕರಿಗೆ. ಅವರ ಹಕ್ಕನ್ನ ಇವರೆಲ್ಲರೂ ಕಸಿದ್ಕೊಂಡು ಆ ಏನು ಆ ಒಂದು ಸೂಪರ್ವೈಸರ್ಗಳು ಆ ಬುಕ್ಸ್ ಅನ್ನು ತರಿಸಿ ಇಲ್ಲಿ ರೆಜುಲೇಷನ್ ಮಾಡ್ತಾರೆ. ಸುಮಾರು 27 ನಂದು ಉಗ್ರನಂದು ಒಂದು ಬಿಟ್ಟು ಇನ್ನು 27 ಕೂಡ ಬ್ಯಾಂಕಲ್ಲಿ ಅವ್ರಿಗೆ ಬೇಕಾದಂತ ಒಬ್ಬ ಅಭ್ಯರ್ಥಿಗೆ, ಬೇಕಾದಂತ ಒಬ್ಬ ಮತದಾರರಿಗೆ ಮತವನ್ನು ಕೊಟ್ಟಿರ್ತಕ್ಕಂಥದ್ದು. ಇದೊಂದು ಅವ್ಯವಸ್ಥೆ. ಈ ಅವ್ಯವಸ್ಥೆನ ಒಂದು ಕಪಿ ಮುಷ್ಟಿನಾಗ ಇಟ್ಕೊಂಡು ಆಟ ಆಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆನಲ್ಲಿ ಅವ್ರಿಗೆ ಕೊಡ್ತಕ್ಕಂಥ ಏನ ಡೆಲಿಗೇಟ್ ಆದ ನಂತರ ಅವ್ರಿಗೆ ಮತದಾನದ ಒಂದು ಚೀಟಿಯನ್ನು ಕೊಡ್ತಾರಲ್ಲ, ಅದು ಸಮೇತ ನಿನ್ನೆ ದಿನ 10 ಗಂಟೆಗೆ ಯಾವ್ದೋ ಒಂದು ಆಫೀಸಿಗೆ ಕರೆಸಿ ಅಲ್ಲಿ ಎಲ್ರಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಯಾರು ಕೂಡ ಸ್ವತಂತ್ರವಾಗಿ ಹೋಗಿ ಓಟ್ ಹಾಕ್ತಕ್ಕಂಥ ಸಾಧ್ಯತೆನೇ ಇಲ್ಲ. ಎಲ್ರಿಗೂ ಸಮೇತ ನಾವಾಲೇನೆ ಅವ್ರಿಗೆ ಡೆಲಿಗೇಟ್ ಫಾರಂ ಅನ್ನು ಕೊಟ್ಟಿದ್ದೀವಿ, ಅವರು ಮತದಾನ ಚೀಟಿಯನ್ನು ಕೊಟ್ಟಿದ್ದೀವಿ, ಅವ್ರು ಹಾಕ್ಬೋದು ಎಂಬುದನ್ನ DC ಆಫೀಸ್ಗೆ, ಚುನಾವಣಾ ಇಲಾಖೆಗೆ ಮಾಹಿತಿಯನ್ನು ಕೊಡ್ತಾರೆ. ಅವ್ರ ತಗ ಸೈನ್ ಹಾಕಿಸ್ಕೊಂಡು.
ಎಂತಹ ಸ್ಥಿತಿ ಅಂದ್ರೆ ನಿಜ ಕೂಡ ಇಂತಹ ಸ್ಥಿತಿ ಯಾವ ನಾನು ಸಹಕಾರಿ ಕ್ಷೇತ್ರದಲ್ಲೂ ಕೂಡ ನಾನು ನೋಡೋದಕ್ಕೆ ಸಾಧ್ಯ ಅಲ್ಲ. ಅಷ್ಟೊಂದು ಕಪಿ ಮುಷ್ಟಿನಲ್ಲಿ ಈ ಒಂದು ಆಡಳಿತ ವ್ಯವಸ್ಥೆಯನ್ನ ಇವತ್ತು ಮುನ್ನಡೆಸ್ತಾ ಇದ್ದಾರೆ. ನಿಜ ಕೂಡ ನಮ್ಮ ಜನನೂ ಕೂಡ ಇದಕ್ಕೆ ಸೆಡ್ ಹೊಡಿಬೇಕಾಗ್ತೈತಿ. ಇದು ಸೆಡ್ ಹೊಡಿಲಿಲ್ಲ ಅಂದ್ರೆ ಈ ಸಹಕಾರಿ ಕ್ಷೇತ್ರ ನಿಜ ಕೂಡ ಉದ್ಧಾರ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತೆಲ್ಲ ಒಂದ್ ಕಡೆ ಆ ಸೂಪರ್ವೈಸರ್ಗಳೇ ಕೂಡ ಸಂಘಕ್ಕೆ ಬಂದು ಎದುರಿಸ್ತಕ್ಕಂಥದ್ದು, ನೀವೇನಾದ್ರೂ ಕೂಡ ನಮ್ಮ ಕ್ಯಾಂಡಿಡೇಟ್ ಓಟ್ ಹಾಕ್ಲಿಲ್ಲ ಅಂದ್ರೆ, ಎಸ್ ಆರ್ ಗೌಡ್ರಿಗೆ ಓಟ್ ಹಾಕಿರ ಅಂದ್ರೆ ನಿಮ್ಮ ಲೋನ್ ರಿನ್ಯೂವಲ್ ಮಾಡೋದಿಲ್ಲ, ನಿಮ್ಗೆ ಸಾಲ ಕೊಡೋದಿಲ್ಲ, ನಿಮ್ಗೆ ಎಲ್ಲಿ ಏನ್ ಮಾಡ್ಬೇಕ ಕಡಿವಾಣ ಹಾಕ್ಬೇಕ ಹಾಕ್ತಿವಿ. ಈ ರೀತಿ ಧೋರಣೆಯನ್ನ ಒಬ್ಬ ಅಧಿಕಾರಿಗಳು ಇವತ್ತು ಆ ಸಂಘಗಳಿಗೆ ಹೋಗಿ ಎದುರಿಸ್ತಕ್ಕಂಥದ್ದನ್ನ ಈಗಾಗಲೇ ಇಡೀ ತಾಲೂಕಿಗೆ ಗೊತ್ತು. ನಾವಿವತ್ತು ಓಪನ್ ಆಗಿ ಹೇಳ್ತಾ ಇದ್ದೀವಿ. ಕೆಲವರು ಓಪನ್ ಆಗಿ ಹೇಳಿದರೆ ಇಲ್ಲ ನಾನು ಏನಾದ್ರೂ ಕೂಡ ಇದನ್ನ ಪ್ರಶ್ನೆ ಮಾಡಿದ್ರೆ ನನ್ಗೆ ಎಲ್ಲಿ ಲೋನ್ ಕೊಡಲ್ವೋ, ಎಲ್ಲಿ ನಾನು ಮತ್ತೆ ನನ್ನ ಲೋನ್ ವಾಪಸ್ ಕಟ್ಟಬೇಕಾಗ್ತಿತ್ತೋ ಎಂಬ ಒಂದು ಭಯದ ವಾತಾವರಣದಲ್ಲಿ ಇವತ್ತಿನ ಏನು ತಾಲೂಕಿನ ಸಹಕಾರಿಗಳು ಇವತ್ತು ಒದ್ದಾಡ್ತಾ ಇದೆ. ನಿಜಕ್ಕೂ ಕೂಡ ಜನರು ಇವತ್ತು ಪರಿವರ್ತನೆ ಆಗ್ಬೇಕು. ಇದು ಸಹಕಾರಿ ಕ್ಷೇತ್ರದಲ್ಲಿ ತಮ್ಮದೇ ಆಗ್ತಕ್ಕಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕನ್ನ ಚಲಾಯಿಸಂತ ಮಟ್ಟಿಗೆ ನೀವೆಲ್ಲರೂ ಕೂಡ ಪ್ರಬುದ್ಧರಾಗಬೇಕು. ಇವತ್ತು ನಿಜ ಕೂಡ ಇಂಥ ಕಷ್ಟಕರವಾಗ್ತಕ್ಕಂಥ ಇಂಥ ಕಪಿಮುಷ್ಟಿನಲ್ಲಿ ಈ ಒಂದು ವ್ಯವಸ್ಥೆಯನ್ನ ಇಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇಲ್ಲಿನ ಏನು ಆ ಡೆಲಿಗೇಟರ್ಸು ಅವರು ಆಯ್ಕೆ ಮಾಡಿರ್ತಕ್ಕಂಥರೇನೆ, ಅವರು ರೆಜುಲೇಷನ್ ಬರ್ದಿರ್ತಕ್ಕಂಥರೇನೆ ಇವತ್ತು ನನಗೆ 10 ಮತಗಳನ್ನ ಹಾಕಿದ್ದಾರೆ. ಅಂದ್ರೆ ನಾನು ನಿಜಕ್ಕೂ ಕೂಡ ಗೆದ್ದಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ನಾನು ಸೋತಿಲ್ಲ. ನಾನು 100ಕ್ಕೆ 100 ಭಾಗನೂ ನನಗೆ ಇಡೀ ಜನ, ಇಡೀ ಒಂದು ಏನು ಈ ಸಹಕಾರಿ ಕ್ಷೇತ್ರದ ಈ ತಾಲೂಕಿನ ಸಹಕಾರಿಗಳು ನನ್ಗೆ ಗೆದ್ದಿದ್ದಾರೆ. ಅವರ ಒಂದು ಒತ್ತಡಕ್ಕೆ ಇವತ್ತು ಅವ್ರಿಗೆ 19 ಜನ ಓಟ್ ಹಾಕಿರ್ಬೋದು. ಆದ್ರೆ ಮಾನಸಿಕವಾಗಿ ಮಾತ್ರ ನನ್ನ ಪರವಾಗಿ ಇಡೀ ಮತದಾರ ಇರ್ತಕ್ಕಂಥದ್ದು. ಆ ನನ್ಗೇನು ಓಟ್ ಹಾಕ್ದಲೇ ಇರ್ತಕ್ಕಂಥ ಇನ್ನು ಉಳಿಕೆ 18 ಜನ ನಾನು ಸದಸ್ಯರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆಂದ್ರೆ ಅವರ ಮನಸ್ಸೆಲ್ಲವೂ ಕೂಡ ಇದ್ದಿದ್ದು ನನ್ನ ಮೇಲೇನೆ, ನನ್ಗೆ ಓಟ್ ಹಾಕ್ಬೇಕು ಅಂತ. ಆದ್ರೆ ಆ ಭಯದ ವಾತಾವರಣದಲ್ಲಿ ಎಲ್ಲಿ ನಮ್ಮ ಸಂಘಕ್ಕೆ ಲೋನ್ಗಳು ಕೊಡ್ತಾರ ಇಲ್ವೋ, ಎಲ್ಲಿ ನಮ್ದು ರಿನ್ಯೂವಲ್ ಮಾಡ್ತಾರೋ ಇಲ್ವೋ, ಎಲ್ಲಿ ನಮ್ಮನ್ನ ನಾಳೆ ದಿನ ನಮಗೆ ತೊಂದರೆ ಕೊಡ್ತಾರೋ ಎಂಬ ಭಯದ ವಾತಾವರಣದ ಮೇಲೆ ಇವತ್ತು 18 ಓಟನ್ನು ಹಾಕಿರ್ತಕ್ಕಂಥದ್ದು ನೋಡ್ತೀವಿ. ಅದಕ್ಕೆ ಉದಾಹರಣೆ ಒಂದು ತಿಂಗಳಿಂದಲೇ ರೆಜುಲೇಷನ್ ಮಾಡ್ಸಿರ್ತಕ್ಕಂಥದ್ದು, ಸೂಪರ್ವೈಸರ್ಗಳು ಗಲಾಟೆ ಮಾಡಿರ್ತಕ್ಕಂಥದ್ದು, ಇಂಥ ಸ್ಥಿತಿ ನಿರ್ಮಾಣ ಆಗೈತೆ ಇದು. ಯಾಕೆಂದ್ರೆ ಇವತ್ತಾಗ್ಲೇ ನಾವು 76, 77ನೇ ವರ್ಷದ ಒಂದು ಸ್ವತಂತ್ರದ ದಿನ ಬಂದಿದೀವಿ. ನಾವೆಲ್ಲರೂ ಕೂಡ ವರ್ಷಗಳು ಆಚರಣೆಯನ್ನು ಮಾಡ್ತಾ ಇದೀವಿ. ಇಂಥದಿಂದಲೂ ಕೂಡ ಇಂಥ ಸಹಕಾರಿ ಕ್ಷೇತ್ರದ ಒಂದು ಕಪಿಮುಷ್ಟಿನಲ್ಲಿ ಇವತ್ತು ತಾಲೂಕು ಇರ್ತಕ್ಕಂಥದ್ದನ್ನ ನಿಜ ಕೂಡ ನಾವು ಯಾವುದೇ ಕಾರಣಕ್ಕೂ ನಾವು ಸಹಿಸಬಾರ್ದು. ಯಾಕೆಂದ್ರೆ ಇದನ್ನ ನಾವು ಒಂದು ವ್ಯವಸ್ಥೆನಲ್ಲಿ ಅದು ಏನು ಅದಕ್ಕೆ ಒಂದು ಸಂಘಗಳಿಗೆ ಪರಮಾಧಿಕಾರ ಇದೆ, ಅದನ್ನ ಚಲಾಯಿಸ್ತಕ್ಕಂಥದ್ದು, ಮುಕ್ತವಾದಂತ ವಾತಾವರಣವನ್ನ, ಮುಕ್ತವಾದಂತ ಚುನಾವಣೆಯನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ಸಹಕಾರಿ ಕ್ಷೇತ್ರ ಬೆಳಿಬೇಕು.
ಇವತ್ತೇನು ಡೆಲಿಗೇಟ್ ಇದ್ದಾರೆ ಅವ್ರಿಗೆ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಯಾಕೆಂದರೆ ಇವತ್ತು ನಿಮಗೆ ಗೊತ್ತಿರ್ಬೋದು ಡಿಸಿಸಿ ಬ್ಯಾಂಕಲ್ಲಿ ಏನು ನಡೀತಾ ಐತೆ, ಇವತ್ತು ಎಂಥ ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಡೆಲಿಗೇಷನ್ಗಳಿಗೆ ಒಂದು ಫಾರಂ ಕೊಡದಂಥ ನಿರ್ಮಾಣವನ್ನು ಇವತ್ತು ಈ ತಾಲೂಕಲ್ಲಿ ಸೂಪರ್ವೈಸರ್ ನಿರ್ಮಾಣ ಮಾಡಿದ್ದಾರೆ. ಇವತ್ತು ನಮ್ಮ ಪಕ್ಷಕ್ಕೆ ಓಟ್ ಹಾಕಂತ ಇವತ್ತು ಡೆಲಿಗೇಟ್ ಇದ್ರೂ ನಮಗೆ ಅವ್ರಿಗೆ ಡೆಲಿಗೇಟ್ ಕೊಡ್ತಾ ಇಲ್ಲ. ನಾವು ಜಗಳ ಮಾಡಿ ಕುಸ್ತಿ ಮಾಡಿ ಡೆಲಿಗೇಟ್ ನಾವು ಕೊಡ್ಸೋಂಥ ಪರಿಸ್ಥಿತಿ ನಾವು ನಿರ್ಮಾಣ ಆಯಿತು. ನಾವು ತಾಲೂಕು AC madam ಅವರಿಗೆ, ಚುನಾವಣಾ ಅಧಿಕಾರಿ ಅಂತ AC madam ನಾವು ಕಂಪ್ಲೇಂಟ್ ಮಾಡಿದ್ವಿ, DC ಅವರಿಗೆ ಕಂಪ್ಲೇಂಟ್ ಮಾಡಿದ್ವಿ. ಆದರೂ ಸಹ ನಮಗೆ ನ್ಯಾಯ ಸಿಗಲಿಲ್ಲ. ಆದರೂ ಸಹ ನಮ್ಮ ಡೆಲಿಗೇಟ್ಗಳು ಏನಿವತ್ತು ಪಕ್ಷದ ಅಭ್ಯರ್ಥಿಯಾದಂಥ ನಮ್ಮ SR ಗೌಡರಿಗೆ ಇವತ್ತು 10 ಮತವನ್ನು ಕೊಟ್ಟು ಪರಾಜಿತವಾದ. ಆದರೆ ನಾವು ಇದ್ದಿದ್ದು ಎರಡೇ, ನಮ್ಮ ಪಕ್ಷದ ಇದ್ದಿದ್ದು ಎರಡೇ, ಡೆಲಿಗೇಟ್ ಕೊಟ್ಟಿದ್ದು ನಮಗೆ ಡೆಲಿಗೇಟ್ ತಗೊಂಡಿದ್ದು ಎರಡೇ. ಆದರೆ ಇವತ್ತು BJP ಅವರು ನಾವು ಒಗ್ಗಟ್ಟಾಗಿ ಮೈತ್ರಿಯಾಗಿ ನಾವು ಕ್ಯಾಂಡಿಡೇಟ್ ಹಾಕಿದ್ವಿ. ಆ ಕ್ಯಾಂಡಿಡೇಟಿಂದ ನಮ್ಗೆ 10 ಮತಗಳು ಬಂದವು. ಆದರೆ ನಾವು ಯಾವುದೇ ಕಾರಣಕ್ಕೂ ಧೃತಿಗೆಡೋದಿಲ್ಲ. ಮತ್ತೆ ಈ ಪಕ್ಷದಿಂದ ನಮ್ಮ ಮತ್ತೆ DC ಬ್ಯಾಂಕನ್ನು ಮತ್ತೆ ಈ ಶಿರಾ ತಾಲೂಕಲ್ಲಿ ಕೈ ಹಿಡಿಯುವಂಥ ಕಾಲ ಬರ್ತೈತೆ. ಯಾವುದೇ ಸಂದರ್ಭದಲ್ಲಿ ನಾವು ಹಿಂದಕ್ಕೆ ಹೋಗೋದಿಲ್ಲ, ಪಕ್ಷವನ್ನು ಗಟ್ಟಿ ಮಾಡ್ತೇವೆ ಅಂತಲಾದ್ರೂ ನಾನಾದರೂ ಹೇಳ್ತಾ, ಮತ್ತೆ ಇವತ್ತು ನಾನಾದರೂ ಹೇಳೋದಿಷ್ಟೇ, ಇವತ್ತು ಅಧಿಕಾರ ಎಲ್ಲ ಬರ್ತೈತೆ ಹೋಗ್ತೈತೆ, ಆದರೆ ಡೆಲಿಗೇಟ್ಗಳಿಗೆ ನೀವು ಕೊಡದಂತ ಇವತ್ತು ನಿರ್ಮಾಣ ಮಾಡಿದ್ದೀರಾ ತಾಲೂಕಲ್ಲಿ. ಮುಂದೆ ಈಗ ಯಾವುದೇ ರೀತಿ ಹಿಂಗಾಗಬಾರ್ದು, ಇದೇ ಥರ ಆದರೆ ನಾವು ಮುಂದೆ ನಮ್ಮ ಪಕ್ಷದ ಪರವಾಗಿ ನಾವು ಹೋರಾಟ ಮಾಡ್ತೇವೆ, ಎಚ್ಚರಿಕೆ ಕೊಡ್ತೇವೆ ಅಂತೆಲ್ಲ ನಾನಾದರೂ ಹೇಳ್ತಾ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರಿಗೂ ಸಹ ನಾನು ವಂದಿಸಿ.
ನಿನ್ನೆ ತಾನೇ DCC bank ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ಜನತಾದಳದ ಅಭ್ಯರ್ಥಿ ಹಾಗೂ BJP ಪಕ್ಷದ ಅಭ್ಯರ್ಥಿಯಾಗಿ NDA ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಶ್ರೀಯುತ SR ಗೌಡ್ರನ್ನ ನಾವು ಒಮ್ಮತದ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ವಿ. ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ನಮ್ಗೆ 10 ಮತಗಳು ದೊರಕಿದ್ವು. ನಮ್ಮ ವಿರುದ್ಧ ಪಾರ್ಟಿಗೆ 19 ಮತಗಳು ನೀಡಿ ಅವರು ಜಯಶೀಲರಾಗಿದ್ದಾರೆ. ಈ ಒಂದು ಚುನಾವಣೆ ಪ್ರಜಾಪ್ರಭುತ್ವದ ಕೊಗ್ಗೊಲೆ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕೆ ಅಂದ್ರೆ ಇದು ಒಂದು ಸಹಕಾರ ಕ್ಷೇತ್ರ ಅಂದ್ರೆ ಪ್ರತಿಯೊಬ್ಬ ರೈತರಿಗೂ ಅನುಕೂಲ ಆಗಂತ ಕ್ಷೇತ್ರ. ಈ ಕ್ಷೇತ್ರದಲ್ಲಿ 20 ವರ್ಷಗಳಿಂದ ಒಂದು ಕಪಿ ಮುಷ್ಟಿ ತರ ಆಡಳಿಕೆ ಮಾಡ್ಕೊಂಡ್ ಬಂದಿದ್ದಾರೆ. ಯಾಕೆ ಅಂದ್ರೆ ಒಂದು ಡೆಲಿಗೇಷನ್ ಫಾರಂ ಸಮೇತನೂ ಒಬ್ಬ ಮತದಾರನಿಗೆ ನೇರವಾಗಿ ಕೊಡ್ದಂಗೆ ಮತದಾರನ ಪ್ರಜಾಪ್ರಭುತ್ವದ ಹಕ್ಕನ್ನು ಮೊಟಕುಗೊಳಿಸಿದ್ದಾರೆ. ಉದಾಹರಣೆಗೆ ಮೊನ್ನೆ ದಿವಸ ನಾವು ಬೆಳಿಗ್ಗೆ ಎಲೆಕ್ಷನ್ ವೋಟಿಂಗ್ ಹೋಗೋ ಹಿಂದಿನ ರಾತ್ರಿ 11 ಗಂಟೆಗೆ ಒಬ್ಬರನ್ನ ಕರೆಸಿ, ಸೆಕ್ರೆಟರಿ ಅವ್ರನ್ನ ಕರೆಸಿ 10:30 11 ಗಂಟೆಗೆ ನಮ್ಮ ಆಫೀಸ್ ಹತ್ರ ಡೆಲಿಗೇಷನ್ ಫಾರಂ ಇಸ್ಕೊಂತೀವಿ, ಗಲಾಟೆ ಮಾಡಿ ಹೊಡೆದಾಟ ಒಂದು ಬಾಕಿ ಇತ್ತು. ಅಂತ ಸಂದರ್ಭದಲ್ಲಿ ನಾವು ಚುನಾವಣೆ ಮಾಡಿದೀವಿ. ಆದ್ರೂ ನಾವು ಅಷ್ಟೊಂದು ಮತಗಳನ್ನ ತಾಣಕ್ಕೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ತಂತ್ರನೂ ಮಾಡಕ್ ಸಾಧ್ಯ ಇಲ್ಲ, ಅಂಥವೆಲ್ಲ ತಂತ್ರಗಳನ್ನ ಅವ್ರನ್ನ ಮನವೊಲಿಸಿ 10 ಮತಗಳನ್ನ ಹಾಕಿಸ್ಕೊಂಡಿರೋದು. ನಾವು ಚುನಾವಣೆಯಲ್ಲಿ ಮತ್ತೆ ರಾಜಣ್ಣವರು, ಇಲ್ಲಿ ಜಯಚಂದ್ರ ಅವರು ಇಬ್ರು MLA ಘಟಾನುಘಟಿಗಳಿದ್ರು. ಅವ್ರನ್ನ ಎದುರಿಸುವಂತ ಶಕ್ತಿ ಎಸ್ ಆರ್ ಗೌಡ್ರು ಅವರಲ್ಲಿತ್ತು. ಅವ್ರ ಜೊತೆಗೆ ನಮ್ಮ ಪಕ್ಷದ ಎಲ್ಲಾ ಮುಖಂಡರುಗಳು, ಕಾರ್ಯಕರ್ತರು ಸಹಕಾರ ನೀಡಿ ಅವ್ರಿಗೊಂದು ಶಕ್ತಿ, ಧೈರ್ಯ ತುಂಬಿದ್ದಾರೆ.